ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದ ತರಗತಿಯಲ್ಲಿ ಅಮ್ಮ ಪಾಠದ ಪೂರ್ವಪೀಠಿಕೆ ಹಾಗೂ ಕವಿ ಪರಿಚಯವನ್ನು ಮಾಡಿಕೊಂಡ್ವಿ. ಇಂದಿನ ತರಗತಿಯಲ್ಲಿ ಅಮ್ಮ ಪಾಠದ ಪರಿಚಯವನ್ನು ಮಾಡಿಕೊಳ್ಳೋಣ, ಪೂರ್ತಿ ವಿವರಣೆಯನ್ನು ತಿಳ್ಕೊಳ್ಳೋಣ. ಗದ್ಯ ಭಾಗ ಏಳು, ಅಮ್ಮ, ಡಾಕ್ಟರ್ you are Ananthamurthy. ಈ ಊರಿನಲ್ಲಿ ಹುಲಿಗಳ ಕಾಟ ಬಹಳ ಇತ್ತು. ನಮ್ಮಮ್ಮನಿಗೆ ದೂರದಲ್ಲಿ ಹುಲಿ ಕೂಗುತ್ತಿದ್ದರೆ ತಟ್ಟನೆ ತಿಳಿದು ಬಿಡುತ್ತಿತ್ತು. ಹುಲಿಗಳ ಶಬ್ದಕ್ಕೆ ತುಂಬ ಸೂಕ್ಷ್ಮವಾಗಿದ್ದ ಜೀವಿಗಳೆಂದರೆ ಕೊಟ್ಟಿಗೆಯ ದನಗಳು. ಅವು ಗಡಗಡ ನಡುಗಲು ಶುರು ಮಾಡುತ್ತಿದ್ದವು. ಕೊರಳಿನ ಗಂಟೆ ಜೋರು ಶಬ್ದ ಮಾಡುತ್ತಿತ್ತು. ನಾನು, ನಮ್ಮಮ್ಮ, ನಮ್ಮಜ್ಜ ಚಿಮಣಿ ದೀಪದ ಬೆಳಕಲ್ಲಿ ಒಳಗಡೆ ಕೂತು ಎಲ್ಲಿ ಹುಲಿ ನಮ್ಮ ಕೊಟ್ಟಿಗೆನ ನುಂಗಿ ಕೊಟ್ಟಿಗೆಗೂ ನುಗ್ಗಿಬಿಡುತ್ತದೆಯೋ ಎಂದು ಕಾಯುತ್ತಿದ್ದೆವು. ಮನೆಗೆ ನಿತ್ಯ ಆಳುಗಳು ಬಂದಾಗ ಮಾತು ಶುರುವಾಗುತ್ತಿದ್ದದ್ದು, ಯಾವುದೋ ಹುಲಿ ಯಾವುದೋ ದನವನ್ನು ಕಾಡಲ್ಲಿ ಹಿಡೀತು, ಅವರ ಮನೆ ದನ ಹೋಯಿತು, ಇವರ ಮನೆ ದನ ಹೋಯಿತು. ಹೀಗೆ ಮಲೆನಾಡಿನಲ್ಲಿ ಹುಲಿ ಆಗ ನಿಜವಾದ ಹಸಿದ ಕಣ್ಣುಗಳ ಕೋರೆದಾಡಿಯ ಮುಖವಾಗಿತ್ತು. ನನಗೆ ತುಂಬ ಭಯವಾದಾಗ ಹೇಳಿಕೊಳ್ಳಲು ಅರ್ಜುನ ಮಂತ್ರವಿತ್ತು. ಅರ್ಜುನಃ ಫಲ್ಗುಣೋ ಭಾರತಃ ಕಿರೀಟಿ ಶ್ವೇತವಾಹನಃ. ಇದು ನಮ್ಮಜ್ಜ ಹೇಳಿಕೊಟ್ಟಿದ್ದು. ಅದನ್ನು ಹೇಳಿಬಿಟ್ಟರೆ ಭಯ ನಿವಾರಣೆ ಆಗುತ್ತೆ ಅಂತ ಹೇಳಿದ್ದರು. ಅದನ್ನು ಹೇಳುತ್ತಾ ಹೇಳುತ್ತಾ ನಾವು ನಿದ್ದೆ ಹೋಗುತ್ತಿದ್ದೆವು. ಅಮ್ಮ ಮಾತ್ರ ನಿದ್ದೆ ಮಾಡುತ್ತಿರಲಿಲ್ಲ. ಬೆಳಗ್ಗೆ ಎದ್ದು ಕೊಟ್ಟಿಗೆಯಲ್ಲಿ ಎಲ್ಲ ದನಗಳಿವೆ ಎಂದು ಗೊತ್ತಾದಾಗ ಮನಸ್ಸಿಗೆ ಸಮಾಧಾನ. ನೋಡಿ ಮಕ್ಕಳ, ಇಲ್ಲಿ ಲೇಖಕರು ತಮ್ಮ ಬಾಲ್ಯದ ನೆನಪನ್ನು ಕಟ್ಟಿಕೊಟ್ಟಿದ್ದಾರೆ. ಅವರ ಊರಿನಲ್ಲಿ ಹೇಳ್ತಾ ಇದ್ದಾರೆ ಏನಪ್ಪ ಅಂದರೆ, ಹುಲಿಗಳ ಕಾಟ ಇತ್ತು, ತುಂಬ ಹುಲಿಗಳ ಕಾಟ ಇತ್ತಂತೆ. ನೀವು ನೋಡಿದ್ದೀರಾ ಅಲ್ವಾ ಹುಲಿ? ನೋಡಿ, ನಮ್ಮ ರಾಷ್ಟ್ರೀಯ ಪ್ರಾಣಿ ಅಲ್ವಾ ಹುಲಿ. ಹುಲಿಗಳ ಕಾಟ ತುಂಬಾ ಇತ್ತಂತೆ. ಅವರ ಅಮ್ಮನಿಗೆ ದೂರದಲ್ಲಿ ಹುಲಿ ಏನಾದರೂ ಕೂಗ್ತಾ ಇದ್ದರೆ ಗೊತ್ತಾಗ್ಬಿಡ್ತಿತ್ತಂತೆ, ಥಟ್ಟನೆ ತಿಳ್ಕೊಂಡ್ಬಿಡ್ತಿದ್ರಂತವರು, ಓ ಹುಲಿನೇ ಕೂಗ್ತಿದೆ ಅಂತ. ಹುಲಿಗಳ ಶಬ್ದಕ್ಕೆ ಸೂಕ್ಷ್ಮವಾಗಿದ್ದಂತಹ ಜೀವಿಗಳು ಅಂದರೆ ಅವು ಹಸುಗಳಂತೆ. ನೋಡಿ ಮಕ್ಕಳ, ನೀವು ತಿಳ್ಕೊಂಡಿರ್ಬೋದು, ಈಗ ನಿಮ್ಗೆ ಎಷ್ಟೋ ಪ್ರಾಣಿಗಳಿಗೆ ಮನುಷ್ಯರ ಕಣ್ಣಿಗೆ ಕಾಣದೇ ಇರುವಂಥದ್ದು ಪ್ರಾಣಿಗಳ ಕಣ್ಣುಗಳಿಗೆ ಕಾಣಿಸುತ್ತೆ ಅಲ್ವಾ? ಹಾಗೆ ಬಹಳ ಸೂಕ್ಷ್ಮ ಜೀವಿಗಳು ಪ್ರಾಣಿಗಳು. ಹಾಗೆ ಹಸುಗೆ ಗೊತ್ತಾಗ್ಬಿಡ್ತಿತ್ತಂತೆ ಹುಲಿ ಬರ್ತಿದೆ ಅಂತ. ಅವರಮ್ಮ ಅವರ ಅಜ್ಜ ಚಿಮಣಿ ದೀಪವನ್ನು ಹಿಡ್ಕೊಂಡು ಬೆಳಕಿನಲ್ಲಿ ಹೋಗಿ ನೋಡ್ತಿದ್ರಂತೆ. ನೋಡಿ, ಈ ಚಿತ್ರವನ್ನು ಗಮನಿಸಿ. ಇಲ್ಲಿ ಲೇಖಕರು ಇವರು ಬಾಲ್ಯದಲ್ಲಿರುವಾಗ ಅವರ ತಾಯಿ, ಅವರ ತಾತ ಹಾಗೂ ಹಸುಗಳು ಇದೆಯಾ ಇಲ್ವಾ, ಹುಲಿ ನುಗ್ಬಿಟ್ಟಿದೆಯಾ ಏನು ಅಂತ ನೋಡಲಿಕ್ಕೆ ಚಿಮಣಿ ದೀಪ ಅಂದರೆ ಸೀಮೆ ಎಣ್ಣೆ ದೀಪ ಅಂತ.
ಹಿಡ್ಕೊಂಡು ಬಂದು ನೋಡ್ತಾ ಇದ್ರಂತೆ. ನಂತರ ಅವ್ರ ಮನೆಯಲ್ಲಿ ಆಳುಗಳು ಬರ್ತಿದ್ರಂತೆ. ಅವರು ಏನು ಮಾಡ್ತಿದ್ರಂತೆ, ಕುತ್ಕೊಂಡು ಮಾತಾಡ್ಕೊಳ್ತಿದ್ರಂತೆ. ಓ, ಅವ್ರ ಮನೆಯಲ್ಲಿ ಹುಲಿ ಬಂದು ದನ ಹಿಡ್ಕೊಂಡು ಹೋಗ್ಬಿಡ್ತು, ಇವ್ರ ಮನೆ ದನ ಹಿಡ್ಕೊಂಡು ಹೋಗ್ಬಿಡ್ತು ಅಂತ ಮಾತಾಡ್ತಿದ್ರಂತೆ. ಆಗ ಮಲೆನಾಡಿನಲ್ಲಿ ಹುಲಿ ಆಗ ನಿಜವಾದ ಹಸಿದ ಕಣ್ಣುಗಳ ಕೋರೆ ದಾಡೆಯ ಮುಖವಾಗಿತ್ತಂತೆ. ಅವರು ಏನಾದರೂ ತುಂಬ ಭಯ ಆದಾಗ ಅವ್ರ ತಾತ ಒಂದು ಮಂತ್ರವನ್ನು ಹೇಳ್ಕೊಟ್ಟಿದ್ರಂತೆ, ಅರ್ಜುನಃ ಫಲ್ಗುಣೋ ಪಾರ್ಥಃ ಕಿರೀಟಿ ಶ್ವೇತವಾಹನಃ ಅಂತ. ಅದನ್ನು ಹೇಳ್ಕೊಂಡ್ಬಿಟ್ರೆ ಭಯ ಎಲ್ಲ ನಿವಾರಣೆ ಆಗ್ತಿತ್ತು. ಹಾಗೆ ಹೇಳ್ತಾ ಹೇಳ್ತಾ ನಾವೇನು ಮಾಡ್ತಿದ್ವಿ, ಮಲ್ಕೊಂಬಿಡ್ತಿದ್ವಿ. ಆದರೆ ನಮ್ಮಮ್ಮ ಮಾತ್ರ ಮಲ್ಕೊಳ್ತಿರ್ಲಿಲ್ಲ. ನಾವೆಲ್ಲ ಬೆಳಗ್ಗೆ ಎದ್ದು ಕೊಟ್ಟಿಗೆಗೆ ಹೋಗಿ ದನಗಳನ್ನು ನೋಡಿದಾಗ ಮಾತ್ರ ನಮಗೆ ಸಮಾಧಾನ ಆಗ್ತಾಯಿತ್ತು. ದನಗಳಿದ್ದಿದ್ದು, ಓ ಇವತ್ತು ನಮ್ಮನೆ ನಮ್ಮ ಕೊಟ್ಟಿಗೆಗೆ ನುಗ್ಗಿಲ್ಲ ಹುಲಿ, ನಮ್ಮ ದನಗಳಿಗೆ ಏನೂ ಮಾಡಲಿಲ್ಲ, ನಮ್ಮ ದನಗಳು ಚೆನ್ನಾಗಿದೆ ಅನ್ನೋವಂಥದ್ದು ಆಗ ನಮಗೆ ಸಂತೋಷ ಆಗ್ತಾಯಿತ್ತು. ಅಲ್ಲಿ ತನಕ ನಮಗೆ ಸಮಾಧಾನ ಆಗ್ತಿರಲಿಲ್ಲ. ಮಕ್ಕಳ, ಇನ್ನು ಮುಂದಿನ ಒಂದು ಪಾಠದ ವಿವರಣೆಯನ್ನು ನಾವು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ.